ಹಾಯ್ ಎಲ್ಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವೆದರ್ಗೆ ಎಲ್ಲ ಕಡೆ ಮಳೆ, ಜಿಡಿ, ಬಿಸಿಲಿಲ್ಲ, ಏನಿಲ್ಲ. ಬಿಸಿ ಬಿಸಿಯಾಗಿ ಬೋಂಡ, ಬಜ್ಜಿ ಅಥವಾ ಒಂದು ಟಿಫನ್ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಬಿಸಿ ಬಿಸಿಯಾಗಿ ತಿನ್ನಬೇಕಪ್ಪ ಅನ್ನಿಸ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಬಿಸಿ ಬಿಸಿಯಾಗಿ ರೊಟ್ಟಿನ ಒಂದು ಸ್ವಲ್ಪ ಕ್ರಿಸ್ಪಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರೊಟ್ಟಿ ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ರೊಟ್ಟಿಗೆ ನಾನು ಕಾಯಿ ಪಲ್ಯನ ಕೂಡ ಮಾಡ್ತಾಯಿದ್ದೀನಿ. ತುಂಬ ಹಳೆಯ ಕಾಲದಿಂದ ಮಾಡ್ಕೊಂಡು ಬಂದಿರೋವಂಥ ರೆಸಿಪಿ ಆಗಿರ್ಬೋದು. ಹಳ್ಳಿ ಕಡೆ ನಾವು ರೊಟ್ಟಿನ ಒಂದು ದೊಡ್ಡ ಹೆಂಚಲ್ಲಿ ಒಲೆ ಮೇಲೆ ಸುಡ್ತೀವಿ. ಬಟ್ ನಾನಿಲ್ಲಿ ತವಾದಲ್ಲೇ ರೊಟ್ಟಿನ ಹಾಕೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ರೊಟ್ಟಿ ಮಾಡೋದಕ್ಕೆ ಕಾಯಿ ಪಲ್ಯಗೆ ಒಂದು ಬಾಣಲಿನ ಇಕ್ಕೊಂಡು ಒಂದು 2ರಿಂದ 3 ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡಿಕೊಂಡು, ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡಿಕೊಂಡು, ಒಂದು ಮುಷ್ಟಿಯಷ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪನ್ನ ಇಷ್ಟೇ ಹಾಕೋಬೇಕು ಅಷ್ಟೇ ಹಾಕೋಬೇಕು ಅಂತ ಏನಿಲ್ಲ. ಸೊ ನಮ್ಮದೇ ಗಿಡ ಇದೆ ಕರಿಬೇವಿನ ಸೊಪ್ಪಿಂದು. ಸೊ ಹಾಗಾಗಿ ಕರಿಬೇವಿನ ಸೊಪ್ಪು ಇದೆಯಲ್ವಾ ಅಂತ ನಾನು ಸ್ವಲ್ಪನೇ ಕರಿಬೇವಿನ ಸೊಪ್ಪನ್ನ ಜಾಸ್ತಿ ಹಾಕ್ಕೊಂಡೆ ಯಾವಾಗಲೂ ಅಡುಗೆನ ಮಾಡ್ತೀನಿ ನಾನು. ಕರಿಬೇವಿನ ಸೊಪ್ಪು ಒಂದು 2-3 ಎಲೆ ಹಾಕ್ಕೊಂಡ್ರು ಸಾಕು, ಇಲ್ಲ ಅಂದರೂ ನಡೆಯುತ್ತೆ, ಹಾಕ್ಲೇಬೇಕಂತ ಏನಿಲ್ಲ. ಬಟ್ ಇದೆಯಲ್ವಾ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ ಕರಿಬೇವಿನ ಸೊಪ್ಪು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನ ಹಾಕ್ಕೊಂಡು ಮಾಡ್ಕೊತೀನಿ. ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಹಾಗೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಒಂದೆರಡು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿಕೊಂಡು ಚಿಕ್ಕದಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ತೆಂಗಿನಕಾಯಿನ ತುರ್ಕೊಂಡು ಇಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಹಾಗೆ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಯಿ ಪಲ್ಯ 2ರಿಂದ 3 ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ವ ಈ ಕಾಯಿ ಪಲ್ಯ ಎಷ್ಟು ಬೇಗ ಎಷ್ಟು ಈಸಿಯಾಗಿ ರೆಡಿ ಆಗೋಯ್ತು ಅಂತ. ಈ ಕಾಯಿ ಪಲ್ಯಕ್ಕೆ ನಾವೀಗ ಬಿಸಿ ಬಿಸಿಯಾಗಿ ರೊಟ್ಟಿನ ಹಾಕ್ಕೊಂಡು ಬಿಸಿ ಬಿಸಿ ಪಲ್ಯನ ಕೂಡ ಹಾಕ್ಕೊಂಡು ತಿಂತಾಯಿದ್ರೆ ಈ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ ಕೂಡ. ಇವಾಗ ನಾನು ಮೊದಲೇ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೊಂಡಿದ್ದೆ. ಈಗ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಕಾಯಿ ತುರಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಕಾಯಿ ಪಲ್ಯನ ಮಾಡೋಷ್ಟರಲ್ಲಿ ಹಿಟ್ಟು ಕೂಡ ಒಂದು 10 ನಿಮಿಷ ಚೆನ್ನಾಗಿ ನೆಂದ್ಕೊಂಡಿದೆ, ಇನ್ನೂ ಗಟ್ಟಿಯಾಗಿದೆ. ಈಗ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ನಾನು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಯಾವ ಅದಕ್ಕೆ ಬೇಕು ಅದಕ್ಕೆ ನಾನು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಇಷ್ಟೇ ಗಟ್ಟಿಯಾಗಿದ್ದರೆ ಸಾಕು, ಜಾಸ್ತಿ ತೆಳು ಮಾಡ್ಕೊಳ್ಳೋದು ಬೇಡ. ಇವಾಗ ತವಾ ಕೂಡ ಕಾಯಲಿಕ್ಕೆ ಇಟ್ಟಿದೆ, ತವಾ ಕೂಡ ಚೆನ್ನಾಗಿ ಕಾದಿದೆ. ತವಾ ಕಾದಿದೆಯಾ ಇಲ್ವಾ ಅಂತ ನೋಡಬೇಕಂದ್ರೆ ಸ್ವಲ್ಪ ನೀರನ್ನು ಚುಮ್ಕಿಸಿ ನೋಡಿದ್ರೆ ಸಾಕು, ತವಾ ಚೆನ್ನಾಗಿ ಕಾದಿರಬೇಕು. ರೊಟ್ಟಿ ಹೆಂಚಾಗಿರ್ಬೋದು, ತವಾ ಆಗಿರ್ಬೋದು, ಯಾವುದೇ ಆಗಿರಲಿ ಚೆನ್ನಾಗಿ ಕಾಸಿರಬೇಕು. ನಾವು ನೀರನ್ನ ಹಾಕಿದ ತಕ್ಷಣ ಅದು ನೀರು ಬೇಗನೆ ಹೀರ್ಕೊಂಡ್ಬಿಡುತ್ತೆ. ಸೊ ಹಾಗೆ ಕಾಸ್ಕೋಬೇಕಾಗುತ್ತೆ. ಆ ಥರ ತವಾ ಹೆಂಚು ಕಾಯಿಸೋದ್ರಿಂದ ರೊಟ್ಟಿ ಕೂಡ ಈಸಿಯಾಗಿ, ನಾವು ಕಷ್ಟನೇ ಪಡೋವಾಗಿಲ್ಲ ರೊಟ್ಟಿ ಎತ್ತಕ್ಕೆ, ಈಸಿಯಾಗಿ ತಾನಾಗೆ ಬಂದುಬಿಡುತ್ತೆ. ನಾವು ದೋಸೆ ಎಲ್ಲ ಹೇಗೆ ತೆಗಿತೀವಿ, ದೋಸೆಗೆ ಎಣ್ಣೆ ಎಲ್ಲ ಹಚ್ಚಿರ್ತೀವಿ, ಬೇಗನೆ ಸಾಫ್ಟಾಗಿ ಬಂದುಬಿಡುತ್ತೆ. ಬಟ್ ರೊಟ್ಟಿ ಹಾಗಲ್ಲ, ಏನಾದರೂ ತವಾ ಹೆಂಚು ಅಥವಾ ಕಾದಿಲ್ಲ ಅಂದರೆ ಸ್ವಲ್ಪ ಹಾರ್ಡಾಗಿ ಬರೋದೇ ಇಲ್ಲ. ನಾವು ಎಷ್ಟು ತೆಗೆದು ರೊಟ್ಟಿ ಬರೋಲ್ಲ. ಇದು ನೋಡಿ ಎಷ್ಟು ಈಸಿಯಾಗಿ ರೊಟ್ಟಿನ ತೆಗಿಬೋದು ಅಂತ. ರೊಟ್ಟಿನ ಹಾಕ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಸಾಕು. ಮತ್ತು ಪ್ಲೇಟ್ನ ತೆಗೆದು ರೊಟ್ಟಿನ ಮತ್ತೆ ತಿರುಗಿಸಿ ಬೇಯಿಸ್ಕೊಂಡ್ರೆ, ಒಂದು 20 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು. ತಿರುಗಿಸಿ ಮತ್ತೇನು ಬೇಯಿಸ್ಬೇಕಂತಿಲ್ಲ. ತೆಳು ಬೇಕಂದರೆ ತೆಳು, ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ, ಯಾವ ಥರನಾದರೂ ರೊಟ್ಟಿನ ಹಾಕೋಬೋದು. ಬಟ್ ಆದರೆ ರೊಟ್ಟಿ ಮಾಡಬೇಕಾದ್ರೆ ನಾವು ತವಾ ಅಥವಾ ಹೆಂಚನ್ನು ಚೆನ್ನಾಗಿ ಕಾಸ್ಕೊಂಡೇ ಮಾಡ್ಕೋಬೇಕಾಗುತ್ತೆ. ಅದು ಮೇಯ್ನ್ ಇಂಪಾರ್ಟೆಂಟು ರೊಟ್ಟಿಗೆ. ತವಾ ಕಾದಿಲ್ಲ, ರೊಟ್ಟಿ ಹಂಚು ಕಾದಿಲ್ಲ ಅಂದರೆ ರೊಟ್ಟಿ ಕೂಡ ಚೆನ್ನಾಗಿ ಬರಲ್ಲ, ಕಿತ್ತೋಗ್ಬಿಡುತ್ತೆ. ನೋಡಿದ್ರಲ್ವಾ ಬಿಸಿ ಬಿಸಿ ಕಾಯಿ ಪಲ್ಯ ಹಾಗೆ ರೊಟ್ಟಿ ಹೇಗೆ ಮಾಡೋದು ಅಂತ. ದಿಢೀರಂತ ಬೇಗನೆ ಈ ಚಳಿಗೆ ಏನಪ್ಪ ತಿನ್ನೋಣ ಬಿಸಿ ಬಿಸಿಯಾಗಿ ಅಂದರೆ ಯಾವಾಗಲೂ ಬೋಂಡ ಬಜ್ಜಿನೇ ಮಾಡ್ಕೊಂಡು ತಿನ್ನೋಕ್ಕಾಗುತ್ತಾ? ಈ ಥರ ರೊಟ್ಟಿನ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಮೊದಲೆಲ್ಲ ರೊಟ್ಟಿ ಕೂಡ ನನಗೆ ಹಾಕ್ಲಿಕ್ಕೆ ಬರ್ತಾನೆ ಇರಲಿಲ್ಲ. ಹೇಳಬೇಕಂದ್ರೆ ಅಕ್ಕಿ ರೊಟ್ಟಿನ ಹಾಕ್ಲಿಕ್ಕೆ ಬರ್ತಾಯಿರಲಿಲ್ಲ ನನಗೆ. ಅಕ್ಕಿ ಹಸಿಟ್ಟಿಗೆ ಗೋಧಿ ಹಿಟ್ಟು ಅಥವಾ ರವೆ ಆ ಥರ ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ತಾಯಿದ್ದೆ. ಈಗೀಗ ಚೆನ್ನಾಗಿ ಕಲ್ತ್ಕೊಂಬಿಟ್ಟಿದ್ದೀನಿ. ಮೇನು ಹಿಟ್ಟನ್ನು ಚೆನ್ನಾಗಿ ನಾವು ಕಲಿಸ್ಬೇಕಾದ್ರೆ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು, ಇಲ್ಲಾಂದರೆ ಈ ರೊಟ್ಟಿ ಕೂಡ ಈಸಿಯಾಗಿ ಮಾಡಲಿಕ್ಕಾಗಲ್ಲ. ತುಂಬಾ ಚೆನ್ನಾಗಿ ಹಿಟ್ಟನ್ನ ನಾವು ಕಲಿಸ್ಕೊಂಡಷ್ಟು ರೊಟ್ಟಿ ಕೂಡ ಚೆನ್ನಾಗಿ ಎದ್ದೇಳುತ್ತೆ. ಹಾಗಾಗಿ ಕಾಯಿ ಪಲ್ಯ ಹಾಗೆ ಬಿಸಿ ಬಿಸಿ ರೊಟ್ಟಿ ಸೂಪರ್ ಕಾಂಬಿನೇಷನ್ ಅಲ್ವಾ? ನಮ್ಮ ಹಳ್ಳಿ ಕಡೆ ಇನ್ನೊಂದು, ಈ ರೊಟ್ಟಿನ ತಿನ್ನೋಕ್ಕೆ ಪ್ಲೇಟು ಅಥವಾ ತಟ್ಟೆ ಈ ಥರ ಏನೂ ಬೇಕಾಗಿಲ್ಲ ಅವ್ರಿಗೆ, ಕೈಯೇ ತಟ್ಟೆ. ಈ ಥರ ರೊಟ್ಟಿ ಸುಟ್ಬಿಟ್ಟು ಮಧ್ಯದಲ್ಲಿ ಪಲ್ಯ ಅಥವಾ ಚಟ್ನಿನ ಹಾಕ್ಕೊಂಡು ಕೈಯಲ್ಲಿ ಈಸಿಯಾಗಿ ತಿಂತಿರೋದೆ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video.